ಊರಿನ ಗ್ರಾಮಸ್ಥರಿಗೆ, ಆಂಜನೇಯಂಗೆ, ಮಾರಮ್ಮಂಗೆ, ದುಗ್ಲಮ್ಮಂಗೆ, ಎಲ್ಲಮ್ಮಂಗೆ, ಜಯಂದರ್ಗಲ್ಲ ಉಗೇಂದ್ರಪ್ಪ.
ಲಕ್ಷ್ಮೀಪುರದ ಬಂಧುಗಳೇ ಬಂಧುಗಳೇ ಬಂಧುಗಳೇ, ನಾನು ನಿಮ್ಮ Kumar Mathikere. ಬಂಧುಗಳೇ, ಲಕ್ಷ್ಮೀಪುರ ಗ್ರಾಮದಲ್ಲಿ ಕಳೆದ ಹದಿಮೂರು ವರ್ಷಗಳಿಂದ ಜಾತ್ರಾ ಮಹೋತ್ಸವ ನಡೆದಿರಲಿಲ್ಲ. ಈಗ ಲಕ್ಷ್ಮೀಪುರ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ವಿಜೃಂಭಣೆ ಮತ್ತು ಭರ್ಜರಿಯಾಗಿ ನಡೆಯುತ್ತಿದೆ. ಅಂದ್ರೆ ಪ್ರತಿಯೊಂದು ಗ್ರಾಮದ ಮನೆಯಿಂದ ಆರತಿಯನ್ನು ತರ್ತಾರೆ. ಆ ಆರತಿಯಿಂದ ಮೆರವಣಿಗೆ ನಡೆಯುತ್ತೆ. ಆ ಮೆರವಣಿಗೆಯನ್ನು ನೋಡೋದೇ ಒಂದು ಬಹಳ ಸುಂದರವಾಗಿರುತ್ತೆ. ಬನ್ನಿ, ಜಾತ್ರೆಯಲ್ಲಿ ನಾವು ಭಾಗಿಯಾಗೋಣ ಬನ್ನಿ.
ನಮಸ್ಕಾರ ಸರ್, ತಮ್ಮ ಹೆಸರು ಪರಿಚಯ ಮಾಡ್ಕೊಡಿ.
ಸರ್ ನಮಸ್ಕಾರ ಸರ್. ಕೃಷ್ಣಪ್ಪ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಲಕ್ಷ್ಮೀಪುರ.
ಹಾಂ, ಲಕ್ಷ್ಮೀಪುರನ ಸರ್. ಸರ್, ಇವಾಗ ಜಾತ್ರೆ ನಡೀತಾ ಇದೆ, ಎಷ್ಟು ವರ್ಷ ಆಯ್ತು ಸರ್ ಈ ಜಾತ್ರೆ?
ಸರ್, ನಮ್ಮ ಜಾತ್ರೆ ನಡೆದಿ ಆಗಲೇ ಸುಮಾರು ಹನ್ನೆರಡು ವರ್ಷ ಆಗಿತ್ತು.
ಹಾಂ
ಏನು ಕಾರಣಾಂತರದಿಂದ ಗಲಾಟೆ ಬಲಾಟೆ ನಿಂತಿಲ್ಲ. ಕೆಲವು ದೇವಸ್ಥಾನಗಳು ಆಗ್ಬೇಕಾಗಿತ್ತು, ಎಲ್ಲ ಆಯಿತು.
ಹಾಂ ಹಾಂ ಹಾಂ
ಈಗ ಎಲ್ಲ ಊರಾಗೆಲ್ಲ ಒಗ್ಗಟ್ಟಾಗಿ ಒಂದು ಹಬ್ಬ ಮಾಡೋಣ ಅಂತ ಎಲ್ಲ ಹುಡುಗರು, ಊರಿನ ಮುಖಂಡರುಗಳೆಲ್ಲ ಕೂತ್ಕೊಂಡು ಎಲ್ಲ ಮಾತಾಡಿದ್ವು.
ಹಾಂ ಹಾಂ
ಮಾತಾಡಿದ್ಮೇಲೆ ಹಿಂಗೆ ಮೇ ಈ ತಿಂಗಳ ಮಾಡೋಣ ಅಂತ ಇದು ಮಾಡಿ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಇವಾಗ. ಇವಾಗ ತಾಯಿ ದುಗ್ಲಮ್ಮ ದೇವಿನ ಬುಕ್ ಮಾಡಿದ್ವು.
ಹೌದೌದು.
ಇವತ್ತು ತಗೊಂಬಂದಿದ್ದು ನಿನ್ನೆಯಿಂದ ಸ್ಟಾರ್ಟ್ ಆಯ್ತು ನಮ್ದು.
ಹಾಂ ಹಾಂ ಹಾಂ
ಇವತ್ತು ದುಗ್ಲಮ್ಮ ದೇವಿ ಮತ್ತು ಇವತ್ತು ಆರತಿಗಳಿದೆ.
ಆಡ್ತೀವಿ. ನಿನ್ನೆ ಆಂಜನೇಯ ಸ್ವಾಮಿ ಪೂಜೆ ಮಾಡಿದ್ರು ಅಥವಾ ಏನು?
ನಿನ್ನೆ ಬೆಲ್ದಾರ್ತಿ ಆಂಜನೇಯ ಸ್ವಾಮಿಗಾಯ್ತು, ಎತ್ತಲಮ್ಮ ಮುತ್ರಾಯ ಪುತ್ರ ಹಿಂಗೆ ನಿನ್ನೆ ಆರತಿ ಹೋಯ್ತು.
ಹಾಂ
ಇವತ್ತು ಈಗ ಸಂಜೆ ಈಗ ನಲ್ಡಮ್ಮ ಚಪ್ಲಮ್ಮಗೆ ಆರತಿ ಹೋಗುತ್ತೆ.
ಹಾಂ
ಸಂಜೆ ತಿರ್ಗಾ ದುಗ್ಲಮ್ಮ ಒಂದು ಆರತಿ ಬರುತ್ತೆ, ಮಾರಮ್ಮಂಗೆ ಬರುತ್ತೆ.
ಹಾಂ
ನಾಳೆ ಬೆಳಿಗ್ಗೆ ಒಂದು ಎಂಟು ಎಂಟುವರೆಗೆ ನಮ್ಮ ಎತ್ ಎತ್ತಲಮ್ಮನಿಗೆ ಒಂದು ಕೊಂಡ ಇದೆ, ಕೊಂಡ ಕೊಂಡ ಹಾಯಿಸೋದಿದೆ.
ಹಾಂ ಹಾಂ
ಬೆಳಿಗ್ಗೆ ಎಂಟುವರೆ ಕೊಂಡ ಹಾಯಿಸ್ತಾರೆ.
ಕೊಂಡಾಯಿಸ್ತೀರಾ?
ಹಾಂ
ಕೊಂಡಾದ್ಮೇಲೆ ಆ ನಮ್ಮ ಮಧ್ಯ ಮಧ್ಯಾಹ್ನ ಬಾಡೂಟ ಅಂದಾನ ಅಂದಾನ ಇದೆ.
ಹಾಂ ಹಾಂ ಮರಿ ಹೊಡಿತಾರಲ್ಲ ಅವರು ಅವ್ರಿಗೆ ಶಕ್ತಿ ಇರೋಷ್ಟು ಹೊಡ್ಕೊಂಡು ಮರಿ.
ಇದಾದ್ಮೇಲೆ ಎಲ್ಲ ಎಲ್ಲರ ಮನೆ ಅವ್ರ ಅವ್ರವ್ರು ಐದು ಐದು ಮರಿ ಹತ್ತು ಮರಿ, ಕೆಲವು ಜನ ಒಂದು ಮರಿ ಹೊಡಿಬೋದು.
ಹಾಂ ಹಾಂ ಹೌದು.
ಅವರು ಅವ್ರವ್ರ ಇದ್ರ ಲೆಕ್ಕಾಚಾರಕ್ಕೆ ಅವ್ರು ಮಾಡ್ತಾರೆ.
ಹಾಂ ಹಾಂ
ನಮ್ದು ಗು- ನಾ- ಗುರುವಾರ ಎಲ್ಲ ರಸ್ತೆಗಳಿಗೆ ಮೆರವಣಿಗೆ ಇದೆ.
ಹಾಂ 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 ಹಾಂ
ತಾಯಿ ಚಪ್ ದುಗ್ಲಮ್ಮ ತಾಯಿ, ಆಂಜನೇಯ ಎಲ್ಲ ಮ- ಮೆರವಣಿಗೆ ಎಲ್ಲ ಮಾಡ್ತಾ ಇದೀವಿ ನಾಳೆ ನಾಳೆ ಹೌದು ಹೌದು ಹೌದು.
ಅವತ್ತು ಅವತ್ತೆಲ್ಲ ಬೀಳ್ಕೊಡುಗೆ. ಹಾಂ ಹಾಂ ಮೆರವಣಿಗೆ ಮಾಡಿಬಿಟ್ಟು ದೇವ್ರು ಯಾವಾಗ ಕರೆಸಿದ್ರೆ ಅವರೆಲ್ಲ ಬೀಳ್ಕೊಡುಗೆ ಮಾಡ್ತಾರೆ. ಹಾಂ ಸರ್, ಇದು ಏನು ಹದಿಮೂರು ವರ್ಷಕ್ಕೊಂದ್ಸಲಿ ನಾನು ನಡೆಯೋದು ನನಗೆ?
ಹದಿಮೂರು ವರ್ಷಕ್ಕೊಂದ್ಸಲಿ ಅಲ್ಲ, ಈ ಬೆಂಗಳೂರು ಸಿಟಿ ಆಗಿದ್ರಿಂದ ಎಲ್ಲರೂ ಒಂದೇ ಸಲ ಮಾಡೋಕ್ಕಾಗೋದಿಲ್ಲ.
ಹಾಂ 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 ಹಾಂ
ಅದಕ್ಕೆ ನಾವು ಐದು ವರ್ಷಕ್ಕೆ ಇಲ್ಲ ಎಂಟು ವರ್ಷಕ್ಕಿಲ್ಲ ಹದಿಮೂರು ವರ್ಷಕ್ಕೆ ಈ ಥರ ದೇವಸ್ಥಾನಗಳೆಲ್ಲ ಕಿತ್ತಾಕಿದ್ವು.
ಹಾಂ ಹಾಂ
ಐದರಿಂದ ಹದಿಮೂರು ವರ್ಷ ಆಯಿತು. ಮಾರಮ್ಮ ದೇವನ ಹೊಸ ದೇವಸ್ಥಾನ ಕಟ್ಟಿದ್ದೀವಿ, ಆಂಜನೇಯ ದೇವಸ್ಥಾನ ಕಟ್ಟಿದ್ದೀವಿ.
ಹಾಂ ಹೌದೌದು.
ಆದ್ರಿಂದ ಎಲ್ಲರೂ ಊರೊಳಗೆ ನಮ್ಮ ಹುಡುಗರು, ದೊಡ್ಡವರು, ಹಿರಿಯರು ಎಲ್ಲರೂ ಒಗ್ಗಟ್ಟಾಗಿ ಈ ಸಲ ಮಾಡಲೇಬೇಕು ಅನ್ನೋ ತೀರ್ಮಾನ ಮಾಡಿ.
ಸ್ವಲ್ಪ ಮಳೆ ಎಲ್ಲ ಹೋದ್ಸಲಿ ಬರಗಾಲ ಬರೋದ್ರಿಂದ ಈ ಸಲ ದುಗ್ಲಮ್ಮ ತಾಯಿನ, ಚಪ್ಲಮ್ಮ ತಾಯಿನ, ನಮ್ಮೂರ ಆಂಜನೇಯ ಮೂಲ ದೇವರ ಆಂಜನೇಯ ಇದೆ, ಮಾರಮ್ಮ ಇದೆ, ಆ ಇದಕ್ಕೆ ಮಳೆ ಬೆಳೆ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಲಕ್ಷ್ಮೀಪುರ ಗ್ರಾಮದೊಳಗೆ ಪ್ರತಿ ಮೊದಲು ಸುಮಾರು ನಮ್ಮ ತಂದೆ ಹಿರಿಯರಿದ್ದಾಗ ಪ್ರತಿ ಒಂದು ವರ್ಷಕ್ಕೊಂದ್ಸಲಿ ಮಾಡ್ತಾ ಇದ್ರು, ಮಾಡ್ತಾ ಬರ್ತಾ ಇದ್ರು.
ಹ್ಮ್ ಹ್ಮ್ ಪೂರ್ವಜರ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ? ಹ್ಮ್
ಈ ಏನು ಅನಾಗ ಕಾರಣ ತೊಂದರೆಗಳಿಂದ ದೇವಸ್ಥಾನಗಳು ತೊಂದರೆ ಅಂದ್ರೆ ಏನು ಬೇರೆ ಏನಿದಿಲ್ಲ, ದೇವಸ್ಥಾನಗಳು ಪುನರ್ ಜೀರ್ಣೋದ್ಧಾರ ಮಾಡಕ್ಕೆ ಇಷ್ಟು ವರ್ಷ ತಗೊಂಡು ನಾವು ಹದಿಮೂರು ವರ್ಷಕ್ಕೆ ಮಾಡ್ತಾ ಇದೀವಿ.
ಜೀರ್ಣೋದ್ಧಾರ ಮಾಡಿದೀರಾ? ಹಾ, ನೋಡಿ ಸರ್, ಇವಾಗ ಲಕ್ಷ್ಮೀಪುರ ಅನ್ನೋದು ಬೆಂಗಳೂರಿಗೆ ಅಟ್ಯಾಚ್ ಆಗ್ಬಿಟ್ಟಿದೆ, ಬೆಂಗಳೂರು ಭಾಗವಾಗಿ ಹೋಗ್ಬಿಟ್ಟಿದೆ, ಯಾಕಂದ್ರೆ ಗ್ರಾಮವಾಗಿ ಉಳಿದಿಲ್ಲ.
ಬೆಂಗಳೂರು ಹೃದಯ ಯಾವಾಗ ಇದು ಲಕ್ಷ್ಮೀಪುರ
ಹಾ, ಏನೇ ಎಲ್ಲ ಇಲ್ಲಿ ನಾನಾ ರೀತಿ ಪಕ್ಷಗಳು ಇರ್ತದೆ, ಒಗ್ಗಟ್ಟಿಂದ ಮಾಡ್ತಾ ಇದ್ರೆ ಎಲ್ಲ ಒಂದು.
ಸರ್. ಈ ಊರಬ್ಬ ವಿಚಾರದಾಗೆ ಆ ಪಕ್ಷ ಈ ಪಕ್ಷ ಅಂತ ಹೇಳಿ ಬಿಜೆಪಿ ಇಲ್ಲ, ಕಾಂಗ್ರೆಸ್ ಇಲ್ಲ, ಜೆ ಡಿ ಎಸ್ ಇಲ್ಲ, ಯಾವ್ದಿಲ್ಲ, ಎಲ್ಲ ಒಗ್ಗಟ್ಟಾಗಿ ಊರಿನವರು ಎಲ್ಲ ಹುಡುಗರು ಅವ್ರವ್ರ ಪಕ್ಷಕ್ಕೆ ಅವ್ರ ಎಲೆಕ್ಷನ್ ಬಂದಂಗೆ ಮಾಡ್ಕೊಂತಾರೆ.
ಹ್ಮ್ ಒಗ್ಗಟ್ಟಾಗಿ. ಹಾ, ಏನಾರ ಮಾಡ್ಕೊಳ್ಳಿ, ಗ್ರಾಮಕ್ಕೋಸ್ಕರ ಇದು ಗ್ರಾಮ ಜೀರ್ಣೋದ್ಧಾರ.
ಊರಿನ ವಿಚಾರ ಊರಿನ ವಿಚಾರದಾಗ ಎಲ್ಲಾ ವಿಚಾರದಾಗ ಅಷ್ಟೇನೆ.
ಹಾ ಹಾ
ಲಕ್ಷ್ಮೀಪುರ ಗ್ರಾಮದ ಒಂದು ಗಣೇಶನ ಹಬ್ಬ ಆಗ್ಬೋದು, ಇನ್ನೊಂದು ರಾಜ್ಯೋತ್ಸವ ಆಗ್ಬೋದು, ಎಲ್ಲಾ ವಿಚಾರದಾಗೆ ಇಡೀ ಗ್ರಾಮಸ್ಥರೆಲ್ಲ ಒಗ್ಗಟ್ಟಾಗಿ ಸೇರಿ ಎಲ್ಲ ಮಾಡ್ತಾರೆ.
ಹಾ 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 ಹಾ
ಈಗ ಮಾಡ್ತಾರೆ. ಈಗ ಎಲ್ಲ ಹೆಣ್ಮಕ್ಳು ಎಲ್ಲ ಊರುಗಳಿಂದ ಬಂದವ್ರೆ. ಇವತ್ತು ಇವತ್ತು ಸಂಜೆ ಆರತಿಗಳು ಹೋಗ್ತಾವಲ್ಲ, ಅದು ನೋಡಕ್ ಎಷ್ಟೋ ಒಂದು ಕಣ್ ತುಂಬ ಕಣ್ಸಾಲ್ದು ಆ ತರ ಕಾರ್ಯಕ್ರಮ ಆಗ್ತದೆ
ಹಾ ನೋಡಿದೆ, ಲೈಟ್ ಹಂಗೆ ಅರೇಂಜ್ಮೆಂಟ್ ಎಲ್ಲ ಆಗಿದೆ. ಎಷ್ಟು ಗಂಟೆಗೆ ಆರತಿ ಹೊರಡುತ್ತೆ ಸರ್?
ಸರ್. ಈಗ ಇನ್ನೇನು ಇದೊಂದು ಮಾರಮ್ಮ ಒಂದು ಇದ್ ಮಾಡ್ಬೇಕು ಇವಾಗ ಮಸನಾನದ್ದು.
ಹಾ
ಇದಾಗಾದ್ಮೇಲೆ ಒಂದು ಆರೂವರೆ ಏಳು ಗಂಟೆಗೆ ಈಗ ನಲ್ಡಮ್ಮಂಗೂನು ಚಪ್ಪಲಮ್ಮಂಗೆ ಆರತಿ ಹೋಗುತ್ತೆ.
ಹಾ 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 ಸರಿ ಸರ್.
ಹೋಗ್ಬಿಟ್ಟು ಅದು ಬರೋಕ್ಕೆ ಒಂದು ಎಂಟು ಎಂಟೂವರೆ ಆಗುತ್ತೆ.
ಹಾ.
ಬಂದಾದ್ಮೇಲೆ ನೆಕ್ಸ್ಟು ಚಪ್ಪಲಮ್ಮಂಗೊಂದು ಮಾರಮ್ಮಗೊಂದು ರಿಟರ್ನ್ ಹೋಗ್ಬೇಕು ತಿರ್ಗಾ ದುಗ್ಲಮ್ಮಂಗೆ.
ಹಾ ಹಾ
ಇದಾದ್ಮೇಲೆ ನಾಳೆ ಸಂಜೆ ಏನೋ ಇನ್ನೂ ಕಾರ್ಯಕ್ರಮಗಳು ಇರ್ತವೆ.
ಹಾ ಸರಿ.
ಒಂದೊಂದೇ ಒಂದೊಂದೇ ಸ್ವಲ್ಪ ಸ್ವಲ್ಪ ದೂರ ಇದೆ. ಮುಂಚೆ ಊರು ಲಕ್ಷ್ಮೀಪುರ ಚಿಕ್ಕದಿತ್ತು, ಲಕ್ಷ್ಮೀಪುರ ದೊಡ್ಡದಾಗ ಬೆಳೆದ್ಬಿಟ್ಟದೆ, ಬೆಳೆದ್ಬಿಟ್ಟಿದೆ ಇವಾಗ ತುಂಬಾ.
ಚಿಕ್ಕದಿತ್ತು, ಇವಾಗ ಬೆಳೆದು ಬಿಟ್ಟಿದೆ. ಹಾ ಹಾ ವರ್ಷಗಳು ಕಳೆದಂತೆ ಇದು ಬೆಳೆದು ಬಿಟ್ಟಿದೆ.
ಹೌದು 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 ಬೆಳೆದ್ಬಿಟ್ಟಿದೆ.
ಹೌದು ಹೌದು ಕರೆಕ್ಟ್.
ಈಗ ಅದರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಆದ್ರೂ ಮಳೆ ಒಂದಿಲ್ಲ ಅಂದ್ರೆ ಸ್ವಲ್ಪ ಜಲ್ದಿ ಆಗುತ್ತೆ. ಏನೋ ಮಳೆರಾಯ ಸ್ವಲ್ಪ ಏನೋ ಎಲ್ಲರೂ ಕಣ್ಬಿಟ್ಬಿಟ್ಟು ಏನೋ ಸ್ವಲ್ಪ ಇನ್ನು ಸ್ವಲ್ಪ ಸ್ವಲ್ಪ ಇದು ಮಾಡ್ಬೇಕು.
ಮಳೆನೂ ಬರ್ಬೇಕು, ಬಿಟ್ಟು ಬಿಟ್ಟು ಬರ್ಬೇಕು, ಮಳೆ ತೊಂದರೆ ಆಗಿಲ್ದಂಗೆ ಬರ್ಲಿ ಅಷ್ಟೇ ಅನ್ನೋದು ನಮ್ಮ ಒಂದು.
ಯಾಕೆಂದ್ರೆ ಹೆಣ್ಮಕ್ಳುಗಳು ಪಾಪ ಓಡಾಡಕ್ ತೊಂದರೆ ಆಗ್ತದೆ.
ಹೌದೌದು ಕರೆಕ್ಟ್. ಊರಬ್ಬ ಎಲ್ಲ ಎಲ್ಲರೂ ಇರ್ತಾರೆ, ಒಂದ್ ಸ್ವಲ್ಪ ವಿಜೃಂಭಣೆಯಿಂದ ನಡೆಸಬೇಕು.
ಹೌದೌದು ಹೌದೌದೌದು
ಸರ್, ಇವಾಗೇನು ಆರತಿ ಎಲ್ಲ ಮನೆಯಿಂದ ಎಲ್ಲ ಪ್ರತಿ ಮನೆಯಿಂದ ಆರತಿ ಇದು ಬರ್ತದೆ?
ಪ್ರತಿಯೊಂದು ಮನೆಯಿಂದನೂ ಆರತಿ ತಗೊಂಡು ಹೋಗ್ತಾ ಇದೀವಿ.
ಹಾ
ಇವು ನಮ್ಮ ಲಕ್ಷ್ಮೀಪುರ ಕ್ರಾಸ್ ಒಳಗೆ ಅಲ್ಲಿ ಗುಡ್ಸ್ಲಾಕಿ ಅಲ್ಲಿ ಒಂದು ದೇವ್ರ ಚಪ್ಪಲಮ್ಮ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಆರತಿ ತಗೊಂಡು ಹೋಗ್ತೀವಿ. ಅದೇ ದೊಡ್ಡ ಆರತಿ.
ಹಾ ಹಾ ಹಾ
ಆಮೇಲೆ ಮಧ್ಯರಾತ್ರಿಗೆ ಮಾರಮ್ಮನಿಗೂ ಮತ್ತು ದುಗ್ಲಾಂಬ ದೇವಿಗೆ ಮಧ್ಯರಾತ್ರಿ ಆಚರಣೆ ಮಾಡ್ತೀವಿ.
ಹ್ಮ್ ಹಾ
ಬೆಳಗಿನ ಜಾವ ಏಳು ಗಂಟೆಗೆ ಎತ್ತೇನಹಳ್ಳಿ ಮಾರಮ್ಮ ಅಂತ ಅಲ್ಲಿ ಒಂದು ಗುಡಿ ಇದೆ, ಆ ಗುಡಿಗೆ ಕೊಂಡ ಹಾಕಿ ಕೊಂಡ ಹಾಯಿಸ್ತೀವಿ.
ಹಾ ಹಾ
ಅದಾದ್ಮೇಲೆ ಪ್ರತಿಯೊಬ್ಬರಿಗೂ ಅವರ ಮನೆಯೊಳಗೆ ಅವರವ್ರ ಫ್ರೆಂಡ್ಸ್ಗಳಿಗೆ, ನೆಂಟರು ನೆಂಟರುಗಳಿಗೆಲ್ಲ, ಅವ್ರ ಹೆಣ್ಮಕ್ಳುಗಳಿಗೆ, ಯಾರೇ ಆದ ಸ್ನೇಹಿತರಿಗೆ, ಫ್ರೆಂಡ್ಸ್ಗಳಿಗೆ ಪ್ರತಿಯೊಬ್ಬರಿಗೂ ಅವ್ರವ್ರ ಶಕ್ತಿಯ ಅನ್ನೋ ಅನುಸಾರ ಊಟ ಹಾಕೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹಾ ಹಾ ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ, ನೆಂಟರಿಗೆ ಎಲ್ಲರ ಕಡೆಯಿಂದ ಕರೆದು ಊರಹಬ್ಬ ಮಾಡುತ್ತೆ ವ್ಯವಸ್ಥೆ ಮಾಡಿದ್ರ ಅಲ್ವಾ?
ಹ್ಮ್ ಹೌದು.
ಅಂದ್ರೆ ನಾಳೆ ಅಂದ್ರೆ ನಿಮ್ದು ಸಾಮಾನ್ಯ ನಾನ್ ವೆಜ್ ಇದು ಮಾಡ್ತಾರಲ್ವಾ?
ಹೌದು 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 ಹೌದು
ಇವತ್ತೇನಿದ್ರಲ್ಲ ನಾಳೆ ಮಾತ್ರ ಇದು ಇವತ್ತೆಲ್ಲ ಪೂಜೆ ಪುನಸ್ಕಾರಗಳೆಲ್ಲ ನಡೆಯುತ್ತೆ, ಉತ್ಸವಗಳೆಲ್ಲ ನಡೆಯುತ್ತೆ. ನಾಳೆ ಅವ್ರವ್ರ ಶಕ್ತಿ ತಕ್ಕಂಗೆ ಊರುಗಳಿಗೆ ಅವ್ರು ಮರಿ ಹೊಡ್ಕೊಂಡು ಕರ್ಕೊಂಬೋದು ಅವ್ರ ನೆಂಟರು ಸ್ನೇಹಿತರನ್ನ ಫ್ರೆಂಡ್ಸ್.
ಹೌದೌದು ಹೌದು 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 ಹೌದು
ಹಾ ಸರಿ ಸರ್, ಇದೇ ರೀತಿ ಇವಾಗ ಬಹಳ ವರ್ಷಗಳ ನಂತರ ಹನ್ನೆರಡು ವರ್ಷ ಆಯ್ತಾ?
ಹನ್ನೆರಡು ವರ್ಷ ಆಗಿದೆ.
ಹಾ ಬಹಳ ವರ್ಷಗಳ ನಂತರ ಹದಿಮೂರನೇ ವರ್ಷ ಆಯ್ತು ನಡೀತಾ ಇದೆ.
ಹನ್ನೆರಡು ವರ್ಷ ಆಗಿ ಹದಿಮೂರು ಹದಿಮೂರನೇ ವರ್ಷ.
ಇನ್ಮೇಲೆ ಇದೇ ರೀತಿ ಜಾತ್ರೆ ನಡೀತಾ ಇರ್ಲಿ. ಯಾಕಂದ್ರೆ ಒಂದ್ ಜಾತ್ರೆ ನಡೆದ್ರೆ ಎಲ್ಲರೂ ಸೇರ್ಕೊಂತೀವಿ.
ಹೌದು
ಇದು ಇದೇನು ಒಂದು ಮನೆ ಹಬ್ಬ ಅಲ್ಲ, ಊರಹಬ್ಬ ಇದು. ಜಾತ್ರೆ ಹಬ್ಬ ಸೇರ್ಕೊಂಡಾಗ ಎಲ್ಲರದು ಒಂದು ಏನಪ್ಪಾ ಅಂದ್ರೆ ಸಂಭ್ರಮಾಚರಣೆ ಇರುತ್ತೆ,
ಹೌದು ಹೌದು
ಪೂರ್ವಜರು ನಡ್ಸ್ಕೊಂಡ್ ಬಂದಿರೋಂತ ಪದ್ಧತಿಗಳು ಇವೆಲ್ಲ.
ಒಗ್ಗಟ್ಟ. ಹಾ ಹಾ ಹೌದೌದು, ಒಗ್ಗಟ್ಟಾಗಿರುತ್ತೆ. ಇವೆಲ್ಲ ನಾವು ಮುಂದೆ ಕೊಂಡೊಯ್ಬೇಕು, ಯಾಕಂದ್ರೆ ಇನ್ನು ಮುಂದಿನ ಪೀಳಿಗೆಗೂ ಗೊತ್ತಾಗ್ಬೇಕು.
ಹೌದು ಸರ್.
ಮತ್ತೆ ಜೀರ್ಣೋದ್ಧಾರ ಊರಿಗೂ ಯಾವುದೇ ಒಂದು ರೀತಿಯ ಕೆಟ್ಟದ್ದು ಆಗ್ಬಾರ್ದು, ಏನೂ ಆಗ್ಬಾರ್ದು. ಈ ದೇವತೆಗಳನ್ನೆಲ್ಲ ಪೂಜೆ ಮಾಡಿ ವರ್ಷ ವರ್ಷ ಎಲ್ಲ ಈ ತರ ನಮ್ದೇನಿದೆ ಪದ್ಧತಿ ಮಾಡ್ಕೊಂಡು ಹೋಯ್ತು ಅಂತಂದ್ರೆ ಶಾಂತಿ ನೆಲೆಸುತ್ತೆ. ಹ್ಮ್ ಆಯ್ತು ಸರ್, ಒಳ್ಳೇದಾಗ್ಲಿ.
ಹೌದು ಹೌದು ಖಂಡಿತ.
ಆ, ಇದೇ ರೀತಿ ಜಾತ್ರೆಗಳು ನಡೀಲಿ. ಯಾಕಂದ್ರೆ ಲಕ್ಷ್ಮೀಪುರ ಯಾಕಂದ್ರೆ ಇವಾಗ ಸಣ್ಣದಾಗಿಲ್ಲ, ಬೆಂಗಳೂರು ಭಾಗವಾಗಿ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ.
ಹೌದು
ಬೆಂಗಳೂರಲ್ಲೇ ಹೆಸರು ಲಕ್ಷ್ಮೀಪುರ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಯಾಕಂದ್ರೆ ಭೂಮಿ ಬೆಲೆ ಅಷ್ಟು ರೇಟ್ ಹೋಗಿದೆ.
ಹೌದು
ಹಾಗಾಗಿ ಜಾತ್ರೆಗಳು ಇದೆಲ್ಲ ನಡಿಬೇಕು ಸರ್. ದೇವ್ರದ್ದು ಯಾಕಂದ್ರೆ ನಾವು ದೇವರುಗಳು ಬಿಟ್ಟು ನಾವು ಇರೋಕ್ಕಾಗಲ್ಲ. ಅದೇನಿದೆಯಾ ಪದ್ಧತಿ ನಡ್ಸ್ಕೊಂಡು ಹೋಗ್ಬೇಕು.
ಹೌದು, ಮಾಡ್ಲೇಬೇಕು ಮಾಡ್ಲೇಬೇಕು ಸರ್.
ಪೂರ್ವಜರು ಏನ್ ಮಾಡ್ಕೊಂಡಿದ್ದಾರೆ ನಡ್ಕೊಂಡು ಹೋಗ್ಬೇಕು.
ಹೌದು, ಖಂಡಿತ ಖಂಡಿತ sir.
ಒಳ್ಳೇದಾಗ್ಲಿ ಸರ್, ಜಾತ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
Okay, thank you sir. Thank you
Thank you sir.
ನಿಮ್ಮ ಹೆಸರು sir?
thank you sir.
ಲಕ್ಷ್ಮೀಪುರದ ಊರ ಜಾತ್ರೆ ಅಥವಾ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರಿಗೂ ಸರ್ವರಿಗೂ ಸ್ವಾಗತ. ಇವತ್ತಿಗೆ ಹದಿಮೂರು ವರ್ಷಗಳ ಹಿಂದೆ ಆಕ್ಚುಲಿ ಇದು ಜಾತ್ರೆ ನಡೆದಿತ್ತು. ನಾವು ಪ್ರತಿ ಐದು ವರ್ಷ ಅಥವಾ ಏಳು ವರ್ಷಕ್ಕೊಂದ್ಸಲ ಜಾತ್ರೆ ಮಾಡ್ತಾ ಇದ್ದಿದ್ದು. ಈ ಸಲ ಡಿಲೇ ಆಗಿತ್ತು ಜಾತ್ರೆ ಮಾಡೋದು. ಕೆಲವು ದೇವಸ್ಥಾನಗಳಾಗಿರ್ಲಿಲ್ಲ, ಕೆಲವು ದೇವಸ್ಥಾನಗಳಾಗಬೇಕಾಗಿತ್ತು. ಎಲ್ಲಾ ದೇವಸ್ಥಾನಗಳಾಗಿ ಈ ಸಲ ಅದ್ದೂರಿ ಕಾರ್ಯಕ್ರಮವಾಗಿ ಈಗ ನಮ್ಮ ಲಕ್ಷ್ಮೀಪುರದಲ್ಲಿ ಜಾತ್ರೆ ನಡೀತಾ ಇದೆ. ನಾವು ಹೆಸರುಘಟ್ಟದ ದುರ್ಗಮ್ಮ ದುರ್ಗಮ್ಮ ದೇವತೆನ ಈಗ ಈ ಜಾತ್ರೆಯ ಮೇನ್ ದೇವತೆಯಾಗಿ ತಗೊಂಬಂದಿದೀವಿ. ಇವತ್ತು ಎಲ್ಲ ಪ್ರತಿಯೊಬ್ಬರು ಗ್ರಾಮಸ್ಥರು ಸಹಕಾರ ನೀಡಿ ಈ ಇಡೀ ಈ ಜಾತ್ರೆ ಯಶಸ್ವಿಯಾಗಿ ನಡೆಯಕ್ಕೆ ಪ್ರತಿಯೊಬ್ಬ ಗ್ರಾಮಸ್ಥರು ಕಾರಣವಾಗಿರ್ತಾರೆ. ಹಾಗೂ ಪ್ರತಿ ಪ್ರತಿ ಗ್ರಾಮಸ್ಥರಿಗೂ ಪ್ರತಿ ಕುಟುಂಬದವರಿಗೂ ನಮ್ಮ ಜಾತ್ರಾ ಕಮಿಟಿ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತೀವಿ.
ಊರಿನ ಗ್ರಾಮಸ್ಥರಿಗೆ ಆಂಜನೇಯಂಗೆ, ಆರಮಂಗೆ, ದುಗ್ಲಮಂಗೆ, ಎಲ್ಲಮಂಗೆ ಜಯಂದರ್ಗೆಲ್ಲ ಉಗೇನ್ರಪ್ಪ.
ಹ್ಞೂ ಹ್ಞೂ ನಮಸ್ಕಾರ. ಲಕ್ಷ್ಮೀಪುರ ಗ್ರಾಮ, ವಿದ್ಯಾರಣ್ಯಪುರ ಪೋಸ್ಟು. ಈ ನಾವು ಜಾತ್ರೆ ಮಾಡಿ ಹದಿಮೂರು ವರ್ಷ ಆಗಿತ್ತು. ಈ ವರ್ಷ ನಾವು ಜಾತ್ರೆ ಉದ್ಭವಿಸ ಮಾಡ್ತಾ ಇದ್ವಿ. ಗ್ರಾಮಸ್ಥರೆಲ್ಲ ಒಂದು ಒಟ್ಟುಗೂಡಿ ಎಲ್ಲ ಒಂದು ಒಮ್ಮತದಿಂದ ಪ್ರಯತ್ನ ಪ ಪಡ್ತಾ ಇದ್ದೀವಿ. ಒಳ್ಳೆ ಚೆನ್ನಾಗಿ ಮುಂದುವರೆದಿದೆ ಜಾತ್ರೆ.
ವಿಜೃಂಭಣೆಯಿಂದ ಮಾಡ್ತಾರೆ.
ಸುಬ್ರಹ್ಮಣ್ಯದಿಂದ ಒಬ್ಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಕಂಡ ಕೆಂಡದ ಮೇಲೆ ಪದ್ಧತಿ ಅಮ್ಮ ಅದ್ರ ಮೇಲೆ ಲಾಸ್ಟ್ ದಿನ
ಅದು ಪದ್ಧತಿ. ಯಾವಾಗಲೂ ಮಾಡ್ತಾ ಇದ್ದ, ಈಗೂ ಮಾಡ್ತಾ ಇದ್ದ.
ಲಾಸ್ಟ್ ದಿನ ನಾವು ಅದ್ರ ಮೇಲೆ ಅಯ್ಯೋ ಪದ್ಧತಿ ಇದೆ ನಡೆಯೋದು.
ಆಯಾ.
ಇದು ಎತ್ ಹಿಂದಿಂದ ನಡ್ಕೊಂಬಂದಿದೆ. ಈ ಈ ದೇವರು ಎತ್ತಳಮ್ಮ ಜಾತ್ರೆ. ಎತ್ತಳಮ್ಮ ಅಂದರೆ ನಮ್ಮ ಇದರಲ್ಲಿ ಇರೋದು ತುಮಕೂರು ಹತ್ರ ಇರೋ ಆ ದೇವರು ಬಂದು ಇಲ್ಲಿ ನಮಗೆ ನೆಲೆ ನಿಂತಿದ್ದಾಳೆ, ಭಾಳ ಆಶೀರ್ವಾದ ಕೊಟ್ಟಿದ್ದಾಳೆ. ಆ ಯಮ್ಮ ಆ ಮಹಿಮೆಯಿಂದ ನಾವು ಮುಂದುವರಿತಾ ಇದ್ದೀವಿ.
ಬಂಧುಗಳೇ ಬಂಧುಗಳೇ ಬಂಧುಗಳೇ, ಜಾತ್ರಾ ಮಹೋತ್ಸವವನ್ನು ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಿಡಿಯೋ ಚೆನ್ನಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೂ ಹೇಳಿ, ನನ್ನನ್ನು ಪ್ರೋತ್ಸಾಹಿಸಿ. ಪ್ರೋತ್ಸಾಹಿಸಿದರೆ ನಾನು ಈ ರೀತಿಯ ವಿಡಿಯೋಗಳನ್ನು ತೆಗಿಬೋದು ಬಂಧುಗಳೇ. ಹಾಗಾಗಿ ನನ್ನನ್ನು ಪ್ರೋತ್ಸಾಹಿಸಿ. ಬಾಯ್ ಬಾಯ್, ಸಿ.